ಶ್ರೀ ಪಾತೂರು ಯಲ್ಲಮ್ಮ ದೇವಸ್ಥಾನದಲ್ಲಿ ಅಪಾರ ಸಂಖ್ಯೆಯ ಜನರು ಆಗಮಿಸಿ ತಮ್ಮ ಭಕ್ತಿಯ ಪರಾಕಾಷ್ಠೆಯನ್ನ ಮೆರೆದಿದ್ದಾರೆ. ಪಾತೂರು ರೇಣುಕಾ ಯಲ್ಲಮ್ಮನ ದೇವಸ್ಥಾನದಲ್ಲಿ ಭಕ್ತರು ತುಂಬಿ ಹರಿದಿದ್ರು. ಇದೇ ಸಂದರ್ಭದಲ್ಲಿ ಭಕ್ತರು ತಮ್ಮ ಭಕ್ತಿಯ ಪರಾಕಾಷ್ಠೆಯನ್ನ ಮೆರೆದ್ರು.
ಗ್ರಾಮ ಇಲ್ಲಿ ನಮ್ಮದು. ಮೊದಲು ನಮ್ಮ ಯಾದಗಿರಿ ಡಿಸ್ಟಿಕ್ ಬೇವನಹಳ್ಳಿಯಲ್ಲಿ ಇದ್ದೀವಿ. ಅಲ್ಲಿಂದ ಓದ್ಪೇಟೆಗೆ ಹೋಗಿದ್ದು, ಅಲ್ಲಿ ಇದು ಮಾಡಿ ಇಲ್ಲಿ ನಮ್ಮದು ಎಲ್ಲಮ್ಮ ಇಲ್ಲೇ ನಮ್ಮದು ತಳ. ಇಲ್ಲಿ ಬಂದು ನಾವು ಭಾಳ ವರ್ಷ ಆಯ್ತು ನಾವು ಓದ್ಪೇಟೆಗೆ ಹೋಗಿ. ಅಲ್ಲಿಂದ ನಾವು ಎಲ್ಲಿ ಕೇಳಿದಾಗ ಎಲ್ಲಮ್ಮ ಇಲ್ಲಿ ಯಾರಂತ ನಮ್ಗೆ ಹೇಳಿದರು. ಹೇಳಿದ ಮೇಲೆ ನಾವು 9 ವರ್ಷದಿಂದ ಮಾಡಿದ್ದೀವಿ ದೇವ್ರು ಇಲ್ಲಿ ಬಂದು. ಆಮೇಲೆ ನಮ್ಮದು ಸ್ವಲ್ಪ ನಾವು ಮಾಡಮ್ಮ ನೀವು ಮಾಡಮ್ಮ ಅಂತ ಬಿಟ್ಟರು. ಮತ್ತು 9 ವರ್ಷದಿಂದ ಈಗ ಬಂದು ದೇವ್ರು ಮಾಡ್ಲಕತ್ತೀವಿ. ನಮಗೆ ಮೊದಲಿಂದ ಆದ್ರೆ ಈ ತಳ ಮೊದಲಿಂದ ತಳ ನಮಗೂ ಇಲ್ಲಿ ತಳ ಇದ್ದು ಹೋಗ್ತಿದೀವಿ ಬರ್ತಿದೀವಿ. ಮೋತಪಲ್ಲಿ ಭೀಮಸೇನ ನಮ್ಮ ಮನೆ ದೇವ್ರು, ಮೋತಪಲ್ಲಿ ಭೀಮಸೇನ. ನಮ್ಗೆ ಇಲ್ಲಿ ಇದು ಇಲ್ಲಿ ಆಯಾಳ ಅಂತ ನಮ್ಗೆ ಗೊತ್ತಿತ್ತು. ಅಂದ್ರೆ ನಮ್ಗೆ ಕೇಳಿದಾಗ ಬೇರೆಯೊಬ್ರಿಗೆ ಕೇಳಿದಾಗ ನಿಮ್ಮ ತಳ ಇಲ್ಲೇ ಅದ, ನಿಮ್ಮ ಆಯಿ ಇಲ್ಲೇ ಅಳ ಅಂತ ಹೇಳಿದ್ಮೇಲೆ 9 ವರ್ಷದಿಂದ ದೇವ್ರು ಮಾಡಿದೀವಿ. ಆಮೇಲೆ ಮತ್ತೆ 5 ವರ್ಷದ ಮಾಡ್ಬೇಕಂತ ಮಾಡಿದ್ವಿ, ಆಗಿಲ್ಲ. 3 ವರ್ಷ ಬೇಕಂತ ಮಾಡ್ಬೇಕಂತ ಆಗಿಲ್ಲ. ಮತ್ತೆ 9 ವರ್ಷದಿಂದ ಈಗ ದೇವ್ರು ಮಾಡ್ಲಕತ್ತೀವಿ. 1000 ಜನ ಇವಿ ಸರ್ ನಮ್ದು, 2000 ಜನ ಇವಿ ನಮ್ಮ ಊರನಲ್ಲಿ.
ಶಾಪುರ ತಾಲೂಕ ಇದು ಎಲ್ಲಮ್ಮಾಯಿ ನಮ್ಮದು. ಎಲ್ಲಿ ನಮ್ಮ ಮುತ್ತೆ ಅದು ಮುತ್ತೆಲ್ಲಿಂದ ಬಂದರು ಇಲ್ಲಿಗೆ. ನಾವು ಅದು ಮುತ್ತೆಲ್ಲಿಂದ ಬಂದದ್ದು. ನಾವು ಇಲ್ಲೇ ತೇರಿಗೆ ಹೋಗ್ತಿದ್ವಿ, ಬರ್ತಿದ್ವಿ ನಾವು ದೇವ್ರಿಗೆ ಹಬ್ಬಕ್ಕೊಮ್ಮೆ ಇದಕ್ಕೊಮ್ಮೆ ತೇರಿಗೊಮ್ಮೆ. ಈಗೇನೋ ಹಂಗೆ ಒಬ್ರು ಶಾಣ್ಯರು ಕೇಳಿದೀವಿ ನಾವು, ಏ ಇಲ್ಲಪ್ಪ ನಿಮ್ಮ ಎಲ್ಲಮ್ಮ ಅಲ್ಲೇ ಅಳ ಮಾಡು ಅಂತ ನಮಗೆ ಮಾಡಂದ್ಮೇಲೆ ಈಗ 9 ವರ್ಷದಿಂದ ನಾವು ಮಾಡೀವಿ. ಮತ್ತು ಎಲ್ಲರೂ ಕಲ್ತು ಮಾಡಮ್ರಪ್ಪ ಅಂದ್ರೆ ಎಲ್ಲ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಎಲ್ಲರೂ ಕಲ್ತು ಮತ್ತು ಈಗ ಮಾಡ್ಲಕತ್ತೀವಿ.
Bureau report, SSV news.